Audio Jungle. Audio Jungle.
ಜನಪ್ರಿಯ ಶಾಸಕರು ಎರಡನೇ ಬಾರಿಗೆ ನಮ್ಮ ಕುಣಿಗಲ್ ತಾಲೂಕು ಜನಗಳು ಅತಿ ಬಹು ಹೆಚ್ಚು ಮತಗಳಿಂದ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ನಮಗೆ MP ಅವರು ಆಯ್ಕೆ ಆಗದೋದು ಎಲ್ಲೋ ಒಂದು ಕಡೆ ನೋವು. ಆದರೂ ನಮ್ಮ MLA ಮನೆ ಮನೆ ಚಿರಪರಿಚಿತ ಆಗ್ತಾ ಇದ್ದಾರೆ. ಫಸ್ಟ್ ಟರ್ಮು ಒಂದು ಸ್ವಲ್ಪ ಸಾಹೇಬರು ಫಸ್ಟ್ ಟೈಮ್ ಅಂದರೆ ಒಂದು ಸ್ವಲ್ಪ ಚಿರಪರಿಚಿತ ಇರಲಿಲ್ಲ. ಈಗ ಎಲ್ಲ ಪಂಚಾಯಿತಿ ವೈಸು ಎಲ್ಲ ಮನೆಗಳಿಗೆ ಯಾರು ರಂಗನಾಥ್ ಅಂತಂದರೆ ಎಲ್ಲರಿಗೂ ಒಂದು ಚಿರಪರಿಚಿತ ಆಗೈತೆ. ಒಳ್ಳೆ ಇದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾಡಿರೋದು. ಇದು ಬಡವ್ರ ಪಕ್ಷ ಅಂತ ಅಂದ್ಬಿಟ್ಟು ಫಸ್ಟೇ ಬಿರುದು ತೊಗೊಂಡೈತೆ. ಸಾಹೇಬರು ಅದಕ್ಕೆ ಮನೆ ಬಾಗಿಲಿಗೆ ಹೋಗಿ ಕೊಡ್ಬೇಕು ಅವ್ರಿಗೆ ಹಕ್ಕುಪತ್ರ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಸರ್, ಇವತ್ತು ನಿಮ್ಮ ಗ್ರಾಮದಲ್ಲಿ ಎಷ್ಟು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದಾರೆ?
ಇವತ್ತು 70 ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಇವು 75 ಬಂದೈತೆ. ಆದರೂ ನಮ್ಮ ಗ್ರಾಮದಲ್ಲಿ ಏನಾಯ್ತು ಅಂದರೆ SC ಜನಾಂಗ ಜಾಸ್ತಿ ಐತೆ. ಪಾಪ ಅವ್ರು ಏನಾಗೈತೆ ಅಂದರೆ ಮನೆಗಳು ಕಟ್ಕೊಂಡಿಲ್ಲ. ಆ BJP ಸರ್ಕಾರದಲ್ಲಿ ಅನುದಾನ ಕೊಡಲಿಲ್ಲ ಅವಾಗ. ಇವರು ನಮ್ಮ MLA ಅವರು ಬಂದಮೇಲೆ ಫಸ್ಟ್ ಟರ್ಮ್ ಇದು. ಇವಾಗ ಅಲ್ಲಿ ಮಹಿಳೆಯರಿಗೆ ಜಾಸ್ತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸರ್, ಎಷ್ಟು ಅರ್ಜಿ ಬಂದಿತ್ತು, ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ?
ಅರ್ಜಿ ಒಂದು 250ರ ಮೇಲೆ ಐತೆ. ಅದರಲ್ಲಿ ಫಿಲ್ಟ್ರ್ ಮಾಡಿ ಬಡವರು ಯಾರಿದ್ದಾರೆ ಅವರು ಮಾತ್ರ ಈಗ 75 ಜನಕ್ಕೆ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಇನ್ನೊಂದು, ನಾವು ಶಾಸಕರಿಗೆ ಕೇಳ್ಕೊಳ್ಳೋದೇನು ಅಂದರೆ, ಏನೇ ಕೊಡಲಿ ಒಂದು ಲೈಫ್ ಲಾಂಗ್ ನಿಂತ್ಕೊಳ್ಳೋ ಮಾಡೋದೊಂದು ನಾನು ಕೇಳಿದೆ ಶಾಸಕರಿಗೆ, ನೀರಾವರಿ ಕೊಡಿ ಅಂತ. ಶಾಸಕರು ಹೇಳ್ತಾರೆ 1000 ಕೋಟಿ ತಂದಿದ್ದೀನಿ ಅಂತ ಹೇಳ್ತಾರೆ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಅಲ್ಲಿ ಮೆಂಬರ್ ಆಗಿ ಕೇಳೋದೇನೆಂದರೆ, ನಮ್ಮ ಸಾಹೇಬರು ನಮ್ಮ ಬಗ್ಗೆ ಏನು ಅಂದ್ಕೊಂಡ್ರು ಪರ, ನಮ್ಮ ಪಂಚಾಯಿತಿ ಜನಗಳಿಗೋಸ್ಕರ, ನಮ್ಮ ಹುಲಿದುರ್ಗ ಹೋಬಳಿ ಜನಗಳಿಗೋಸ್ಕರ ನಾನು ಸಾಹೇಬ್ರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಸಾಹೇಬರು ಏನಾದ್ರು ಮಾಡಿ ನಮ್ಮ ಪಂಚಾಯಿತಿ ವೈಸ್ ನೀರು ತರಬೇಕು, ಹೇಮಾವತಿ ನೀರನ್ನ. ಇವಾಗ ಕುಣಿಗಲ್ಗೆ ಆಲ್ರೆಡಿ ಕೆರೆಗೆ ಬರ್ತಾಯಿತ್ತು ನೀರು, ಈ ಲಿಂಕ್ ಮೂಲಕ ತರ್ತಾ ಇದ್ದಾರೆ ಹೇಮಾವತಿ ನೀರನ್ನ. ನಾನು ಹೇಳೋದು Magadi ಬಾರ್ಡ್ರಿಗೆ ತಂದುಬಿಟ್ರೆ ಇಡೀ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬಂದರೆ ಅದು ಹುಲಿದುರ್ಗ ಟಚ್ ಆಗುತ್ತೆ. ಎಲ್ಲರೂ ಅವಾಗ ಹೇಳ್ತಾರೆ, ಇವಾಗ ಯೋಗೇಶ್ವರ್ ಗೆದ್ರಲ್ಲ, ಆ ಥರ ನಮ್ಮ ಸಾಹೇಬ್ರು ಗೆಲ್ತಾರೆ. ಅದು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಸಾಹೇಬ್ರು ನನ್ನ ಮೇಲೆ ಬೇಜಾರು ಮಾಡ್ರೋ ಪರವಾಗಿಲ್ಲ, ನಾನೊಬ್ಬ ಕಾರ್ಯಕರ್ತ ಆಗಿ ಒಬ್ಬ ಜನನಾಯಕ ಆಗಿ ನಾನು ಕೇಳೋದೇನೆಂದರೆ, ನಮ್ಮ ಸರ್ಕಾರ ಅದೇ, ನಮ್ಮ MLA ಇದ್ದಾರೆ, ಅತಿ 27,000 ಕೊಟ್ಟು ಓಟ್ ಕೊಟ್ಟು ಗೆಲ್ಸಿದ್ದೀವಿ ಸಾಹೇಬ್ರನ್ನ. ತಿರ್ಗಾ ಅದಕ್ಕಿಂತ ಹೆಚ್ಚಾಗಿ ಬೇಕು ಅಂದರೆ ಅವ್ರು ನಮಗೆ ನೀರಾವರಿ ಕೆಲಸ ಮಾಡಿಕೊಡ್ಬೇಕು ಹೊರತು ಇವೆಲ್ಲ ಕೊಡಲಿ ಭಾಗ್ಯಗಳನ್ನ, ಹೆಣ್ಮಕ್ಳು ಒಳ್ಳೇದಾಯ್ತದೆ. ಬಟ್ ಶಾಶ್ವತ ಉಳಿಯೋದೇನು ಅಂದರೆ ನೀರಾವರಿ ಕೆಲಸ. ನಾನು ಅದೊಂದು ಕೇಳ್ಕೊತೀನಿ, ಸಾಹೇಬ್ರು ಅದೊಂದು ಮಾಡಿಬಿಟ್ರೆ ನಾವು ಅವ್ರನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ.
ತಮ್ಮ ಹೆಸರು ಸರ್?
ನಾಗರಾಜು ತಾರ್ಬೇಡ್ರಲ್ಲಿ.